ನಮಸ್ತೆ, ನಾನಿದು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪಾಪು ಎದ್ದಿದ್ದ, ಸೊ ಅದಕ್ಕೆ ಅವನ್ನ ರೂಮಿಂದ ಹೊರಗಡೆ ಕರ್ಕೊಂಬಂದಿದ್ದೆ. ನನ್ನ ತಮ್ಮನೂ ರೂಮಿಂದ ಹೊರಗಡೆ ಬರ್ತಿದ್ದ. ನಾನು ವೀಡಿಯೋ ಮಾಡ್ತಿದ್ದಿದ್ದು ನೋಡಿಬಿಟ್ಟು ಮುಖಕ್ಕೆ ಟವಲ್ನ ಹಾಕೊ ಬರ್ತಿದ್ದ. ನಾನು ಕರಿತಾ ಇದ್ದೆ, ಬಟ್ ಆದರೆ ಅವನು ನೀನು ವೀಡಿಯೋ ಕಟ್ ಮಾಡು, ನಾನು ಆಮೇಲೆ ಬರ್ತೀನಿ ಅಂತ ಹೇಳ್ತಿದ್ದ. ನಾನು ವೀಡಿಯೋ ಎಂಡ್ ಮಾಡಿದ್ದೀನಿ, ಆಯಿತು ಬಾ ಅಂತ ಹೇಳ್ತಾ ಇದ್ದೆ. ಅಷ್ಟರಲ್ಲಿ ಅವ್ನು ಮನೆ ಒರೆಸ್ತಿದ್ದಿದ್ದು ಕಡ್ಡಿ ಅವ್ನ ಕಣ್ಣಿಗೆ ತಾಕ್ತು. ಸೊ ಅವನು ಅದನ್ನ ಹಂಗೆ ಉಜ್ಕೊಂಡು ನಿಂತಿದ್ದ. ಪಾಪು ಎದ್ದಿದ್ದ ಅಂದಮೇಲೆ ಸ್ವಲ್ಪ ಹೊತ್ತು ಅವ್ನ ಆಟ ಆಡಿಸಿ ಅವನಿಗೆ ಸರಿ ಮಾಡಿ ತಿನ್ನಿಸ್ಬಿಡೋಣ ಅಂತೇಳಿ ಸರಿ ಮಾಡಿ ಆರಿಸಿ ಅವ್ರಿಗೆ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಸರಿ ಮಾಡೋದೇನೋ ಸುಲಭ, ಬಟ್ ಆದರೆ ಪಾಪುಗೆ ಆಟ ಆಡಿಸಿ ತಿನ್ನಿಸೋದೇ ದೊಡ್ಡ ಕಷ್ಟ. ಅವ್ರು ತಿನ್ನಲ್ಲ. ನಮ್ಮ ಗಿಡದಲ್ಲಿ ಒಂದು ಹೂ ಬಿಟ್ಟಿತ್ತು ನೋಡಿ, ಇದೇ ಆ ಹೂ ದಾಸವಾಳ. ಮತ್ತು ನಾನು ಪಾಪುಗೆಲ್ಲ ಸರಿಯೆಲ್ಲ ತಿನ್ಸಿದ ಮೇಲೆ ನಾನು ಹೋಗಿ ಫ್ರೆಶಪ್ ಆಗಿಬಿಟ್ಟು ಬಂದೆ. ಫ್ರೆಶಪ್ ಆಗಿ ಬಂದಮೇಲೆ ಟಿಫನ್ಗೆ ಆಂಟಿ ಗೀ ರೈಸ್ ಮಾಡಿದರು. ತಿಂದ್ಬಿಟ್ಟು ನನ್ನ ಬಟ್ಟೆಗಳೆಲ್ಲ ಪಾಪು ಬಟ್ಟೆಗಳೆಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಎಲ್ಲಾರು ಹೋದರೆ ನಮಗೆ ಸಡನ್ಲಿ ಕೈಗೆ ಸಿಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಪಾಪು ಬಟ್ಟೆ ಸಪ್ರೇಟು, ನನ್ನ ಬಟ್ಟೆ ಸಪ್ರೇಟು ಮಡ್ಚಿಡ್ತಾಯಿದ್ದೆ. ಅಷ್ಟರಲ್ಲಿ ಪಾಪು ಮಲಗಿದವನು ಎದ್ಬಿಟ್ಟಿದ್ದ. ಅವನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಅವನ್ನ ಮತ್ತೆ ಮಲಗಿಸ್ದೆ. ಅವ್ನು ಮಲಗಿದ ಮೇಲೆ ನಾನು ಮತ್ತೆ ನನ್ನ ಕೆಲಸ ಕಂಟಿನ್ಯೂ ಮಾಡಿದೆ. ಯಾಕೆ ಅಂತಂದರೆ ಪಾಪು ಬಟ್ಟೆಗಳು ನನ್ನ ಬಟ್ಟೆಗಳು ಮಿಕ್ಸ್ ಆಗಿದ್ದರಿಂದ ನನ್ನ ಬಟ್ಟೆಗಳು ಸಹ ಸಿಗ್ತಾ ಇರಲಿಲ್ಲ, ಪಾಪು ಬಟ್ಟೆನೂ ಎಲ್ಲೂ ಸಹ ಸಿಗ್ತಾ ಇರಲಿಲ್ಲ ಸಡನ್ಲಿ ಎಲ್ಲರೂ ಹೊರಗಡೆ ಹೋಗಬೇಕು ಅಂದಾಗ. ಸೊ ಅದಕ್ಕೆ ಸ್ಟಿಚ್ ಹಾಕಿರೋ ಬಟ್ಟೆ ಬೇರೆ ಮತ್ತು ಸ್ಟಿಚ್ ಹಾಕ್ದೇ ಇರೋ ಬಟ್ಟೆ ಬೇರೆ ಸಪ್ರೇಟಾಗಿ ಎತ್ತಿಡ್ತಾಯಿದ್ದೆ. ಮತ್ತು ಪಾಪು ಬಟ್ಟೆನೂ ಅಷ್ಟೇ, ಅವ್ರದ್ದೆಲ್ಲ ಒಂದು ಕಡೆಗೆ ಡೈಲಿ ಯೂಸ್ ಮಾಡೋದು ಬೇರೆ, ಮತ್ತು ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ಹಾಕೊಳ್ಳೋ ಬಟ್ಟೆಗಳೆಲ್ಲ ನೀಟಾಗಿ ಒಂದು ಕವರಲ್ಲಿ ಹಾಕಿಡ್ತಿದ್ದೆ. ಬಟ್ಟೆ ಪಾಪು ಬಟ್ಟೆ ಎಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದಾಯಿತು. ನಾನು ಈ ಕೆಲಸ ಎಲ್ಲ ಮುಗೀತು. ಮುಗಿದ್ಮೇಲೆ ಆಂಟಿ ಮಧ್ಯಾಹ್ನಕ್ಕೆ ಬಿರಿಯಾನಿ ಮಾಡಿದರು. ಬಿರಿಯಾನಿ ಊಟ ಮಾಡಿಕೊಂಡು ಹುರುಳಿಕಾಳು ಕ್ಲೀನ್ ಮಾಡೋದಿತ್ತು, ಅದನ್ನು ಕ್ಲೀನ್ ಮಾಡ್ತಿದ್ದೋ. ಪಾಪು ನೋಡಿ ಆ ಹುರುಳಿಕಾಳನ್ನೆಲ್ಲ ಎತ್ಕೊಂಡು ಆಟ ಆಡಿಕೊಂಡು ಅದನ್ನೆಲ್ಲ ಚೆಲ್ಲಾಡ್ಕೊಂಡು ಕೂತ್ಕೊಂಡಿದ್ದ. ನಾವು ಬೇಡ ಬೇಡ ಅಂದರೂ ಅದನ್ನೇ ಮಾಡ್ತಿದ್ರು. ಆಮೇಲೆ ಅವ್ರಿಗೆ ಸ್ನಾನ ಮಾಡಿಸ್ಬೇಕಾಗಿತ್ತು. ನಮ್ಮ ಕಡೆ ಹಿಟ್ಟಿನ ಮಡಿಕೆ ನೀರಂತ ಇದನ್ನು ಸ್ನಾನ ಮಾಡಿಸ್ತೀವಿ. ಸೊ ಅದನ್ನ ನೀರು ಕಾಯೋಕ್ಕಿಟ್ಟೆ. ನೀರು ಕಾಯಿದ್ಮೇಲೆ ಅವ್ರಿಗೆ ಸ್ನಾನ ಮಾಡ್ಸೋಣ. ಸ್ನಾನ ಮಾಡ್ಸೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅವ್ನು ಹೊಟ್ಟೆ ಹಶ್ವಿಗೆ ಅಳ್ತಿದ್ದ. ಅಷ್ಟರಲ್ಲಿ ನೀರು ಕಾಯೋದಕ್ಕೆ ಮುಂಚೆ ನಾನು ಪಾಪುಗೆ ಸೆರ್ಲಾಕ್ ಮಾಡಿ ತಿನ್ಸೋಣ ಅಂತ ಹೇಳ್ಬಿಟ್ಟು ಅಕ್ಕಿ ಸೆರ್ಲಾಕು ಇದು ಮನೆಯಲ್ಲೇ ಮಾಡಿರೋವಂಥದ್ದು, ನಾವೇ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ಮನೆಯಲ್ಲೇ, ನಾವು ಹೊರಗಡೆಯಿಂದ ತಂದಿರೋದಲ್ಲ ಇದು. ನಾನು ನಮ್ಮ ಪಾಪುಗೆ 6 ಮಂತ್ಸ್ ಕಂಪ್ಲೀಟ್ ಆದಮೇಲಿಂದ ರಾಗಿ ಸರಿ ಸೆರ್ಲಾಕ್ ಜೊತೆಗೆ ಪಂಪ್ಕಿನ್ ಆಗಿರ್ಬೋದು, pumpkin puree, carrot puree, beetroot puree ಮತ್ತು ಬಟಾಣಿ ಪ್ಯೂರಿ, ಸಿಹಿ ಗೆಣಸು ಆ ಥರ ಎಲ್ಲ ನಾನು ಕೊಡ್ತಾ ಇರ್ತೀನಿ. ಸೆರ್ಲಾಕ್ ಮಾಡಿ ತಿನ್ನಿಸ್ತು. ತಿನ್ಸಿದ್ಮೇಲೆ ನೀರು ಕಾಯ್ದಿತ್ತು. ಪಾಪುನ ಸ್ನಾನಕ್ಕೆ ಕಳಿಸ್ಬೇಕಾಗಿತ್ತು. ಪಾಪುನ ಸ್ನಾನಕ್ಕೆ ಕಳಿಸ್ಬಿಟ್ಟು ಅವ್ರಿಗೆ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಬಟ್ಟೆ ರೆಡಿ ಮಾಡ್ಕೊಳಕ್ಕೆ ಹೋದೆ. ಪಾಪುನ ಈಗ ಸ್ನಾನಕ್ಕೆ ಕಳಿಸ್ಬೇಕು. ನಮ್ಮ ಕಡೆ ಹಿಟ್ಟಿನ ಮಡಿಕೆ ನೀರಂತ ಹುಯ್ತೀವಿ.
ಏನಕ್ಕೆ ಅಂದರೆ ಮಕ್ಳುಗಳು ಬಿಗಿ ಬರ್ತಾರೆ ಮತ್ತು ಅವ್ರ ಸೊಂಟ ಬಿಗಿ ಬರುತ್ತೆ. ಏನಂತ ಗೊತ್ತಿಲ್ಲ, ಅವ್ನಿಗೆ ಸ್ನಾನ ಅಂದ್ರೇ ಆಗಲ್ಲ. ಸ್ನಾನಕ್ಕೆ ಹೋಯ್ತೀನಿ ಅಂತ ಗೊತ್ತಾಗಿದ ತಕ್ಷಣವೇ ಅಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ನಮ್ಮ ಕಡೆ ಸಂಜೆ ಒಂದು 3 ಗಂಟೆ ಟೈಮಲ್ಲಿ ಹಿಟ್ಟಿನ ಮಡಿಕೆ ನೀರು ಅಂತ ನಾವು ಸ್ನಾನ ಮಾಡಿಸ್ತೀವಿ. ನಮ್ಮ ಕಡೆ ಹಿಟ್ಟಿನ ಮಡಿಕೆ ನೀರಂತ ಸ್ನಾನ ಮಾಡಿಸ್ತೀವಿ ಪಾಪುಗಳಿಗೆ. ಏನಕ್ಕೆ ಅಂದರೆ ಅವ್ರು ಬಿಗಿ ಬರ್ತಾರೆ ಮತ್ತು ಸೊಂಟ ಬಿಗಿ ಬರುತ್ತೆ ಅಂತೇಳಿ. ನೀರು ಕಾಯ್ದ ಮೇಲೆ ಅದ್ರ ಕೆಳಗಡೆ ಇರುವಂಥ ಹಿಟ್ಟನ್ನು ತೆಗ್ದು ಅವ್ರ ಸೊಂಟಕ್ಕೆಲ್ಲ ಚೆನ್ನಾಗಿ ತಿಕ್ಕಿ ಸ್ನಾನ ಮಾಡಿಸ್ತಾರೆ. ಪಾಪುಗೆ ಮೈಗೆ ಸ್ನಾನ ಮಾಡಿಸ್ಬೇಕಾದ್ರೆ ಆಂಟಿನೇ ಮಾಡಿಸ್ತಾರೆ. ತಲೆಗೆ ಮಾಡಿಸಿದ್ರೆ ಮಾತ್ರ ಅಜ್ಜಿ ಮಾಡಿಸ್. ಈಗ ಮೈಗೆ ಮಾಡಿಸ್ತಾ ಇದ್ದೀವಿ, ಅದಕ್ಕೆ ಆಂಟಿನೇ ಮಾಡಿಸ್ತಿದ್ದಾರೆ. ಅವ್ರು ಮಾಡಿಸಿ ಕೊಡೋಷ್ಟರಲ್ಲಿ ನಾನು ಪಾಪುಗೆ ರೆಡಿ ಮಾಡೋಕ್ಕೆ ಬಟ್ಟೆ ಅದೆಲ್ಲ ರೆಡಿ ಮಾಡ್ಕೋಬೇಕು.
ಪಾಪು ಸ್ನಾನ ಎಲ್ಲ ಆಯಿತು. ಅವನ್ನ ರೆಡಿ ಮಾಡಿ ಮೇಲ್ಗಡೆ ಒಂದು ಟೈಮು ಕರ್ಕೊಂಡು ಹೋಗ್ತೀವಿ ಬೆಳಗ್ಗೆ ಸಂಜೆ. ಸೊ ಇವಾಗ ಸಂಜೆ ಕರ್ಕೊಂಡು ಹೋಗಿದ್ದೀವಿ.
ನಾಳೆಗಾಗುತ್ತೆ. ಸೊ ಇದನ್ನ ಇವತ್ತು ನಾನು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಇದು ನಾಳೆ ಅರಳುತ್ತೆ.
ಕರ್ಬೇವು ನಮ್ಮಮ್ಮ ಕೊಟ್ಟು ಕಳಿಸಿದ್ರು, ನಮ್ಮ ತೋಟದಲ್ಲಾಗಿತ್ತು ಅಂತೇಳಿ. ಅದನ್ನೆಲ್ಲ ಬಿಡಿಸಿ ಇಟ್ಕೊಂಡ್ವಿ. ಏನಕ್ಕೆ ಅಂದರೆ ನಾವು ತಲೆಗೆ ಎಣ್ಣೆ ಹಚ್ತೀವಲ್ಲ, ಅದರೊಳಗಡೆ ಪೌಡ್ರ್ ಮಾಡಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಇದನ್ನೆಲ್ಲ ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ನಾಳೆಗೆ ಇದನ್ನ ಬಿಸಿಲಿಗೆ ಒಣಗಿಸೋಕ್ಕಿಡಬೇಕು. ಇದಾಗಿತ್ತು ಇವತ್ತಿನ ವ್ಲಾಗ್. ನನ್ನ ವೀಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ.